ಸರ್ಕಾರ ನೋಡಿ ಏನೇನು ಬೇಡಿಕೆ ಕೇಳ್ತಾ ಇದ್ದಾರೆ ಅವರ ಡ್ಯೂಟಿ ನಾವು ಬೇಡಿಕೆಯನ್ನ ತಪ್ಪು ಅಂತ ನಾವು ಯಾರ ಹೇಳಿಲ್ಲ ಬಟ್ ಅವರು ಸರ್ಕಾರದ ಕೂಡ ಗಮನ ಇಟ್ಕೊಡ್ಬೇಕು ಚೀಫ್ ಮಿನಿಸ್ಟರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರು ಇಬ್ಬರು ಅವ್ರಿಗೆ ಸಹಾಯ ಮಾಡಬೇಕು ಅಂತ ಮತ್ತೆ ಮನಸ್ಥಿತಿ ಅರ್ಥ ಮಾಡ್ಕೊಡ್ಬೇಕು ನೀವೆಲ್ಲ ನಾಗರಿಕರಿಗೂ ನಾವೆಲ್ಲ ಗಮನ ಇಟ್ಕೊಡ್ಬೇಕಾಗ್ತದೆ ಆಗಕ್ಕಾಗದೆ ಮಾಡಿ ಅಂತ ಸುಮ್ಮನೆ ದಯವಿಟ್ಟು ನಾನು ಅಪೀಲ್ ಮಾಡ್ತೀನಿ ನಮ್ಮ ನಾಗರಿಕರು ಇಂಪಾರ್ಟೆಂಟು ದಯವಿಟ್ಟು ಎಲ್ಲ ಸಹಕಾರ ಕೊಡಬೇಕು ನನಗೆ ಕೆಲವು ಡ್ರೈವರ್ಸು ಕಂಡಕ್ಟರ್ಸು ಡ್ಯೂಟಿ ಕೂಡ ಬಂದಿದ್ದಾರೆ ಅವರಿಗೆಲ್ಲ ನಾನು ಅಭಿನಯಿಸಿದೆ ಸಾರಿ ಸಾರ್ಜಿಕರ ಬದುಕು ಭಾಳ ಇಂಪಾರ್ಟೆಂಟು ನೀವು ಹಠ ಮಾಡುತ್ತ ಅರ್ಥ ಇಲ್ಲ ಖಂಡಿತ ಎಲ್ಲರೂ ಸಹಾಯ ಮಾಡೋದಾದರೆ ಮುಖ್ಯಮಂತ್ರಿ ಖಂಡಿತ ಮಾಡ್ತಾರೆ ಇದನ್ನು ಅರ್ಥ ಮಾಡ್ಕೊಬೇಕು ದಯವಿಟ್ಟು ಸಹಕಾರ ಸರ್ ನಾನು ಅಪೀಲ್ ಮಾಡ್ತೀನಿ ಕೋರ್ಟ್ ಕೂಡ ಒಂದಿನ ಮುಂದೆ ಹಾಕಿ ಅಂದ್ರೂ ಕೂಡ ಕೆಲವರು ಬಂದ್ ಕಂಪ್ಲೀಟ್ ಆಗಿ ಸ್ಟ್ರೈಕ್ ಮಾಡಿದ್ದಾರೆ ಬೇರೆ ಜಿಲ್ಲೆ ಅದನ್ನೇ ಹೇಳ್ತಾರೆ ಶ್ರೀ ನೋಡಿ ಅನ್ನೆಸೆಸರಿ ನಾವು ಕಾನೂನಿಗೂ ಗೌರವ ಕೊಡೋದಿಲ್ಲ ಹಠ ಮಾಡೋದು ಇದೆಲ್ಲ ದಯವಿಟ್ಟು ಮಾಡಬಾರ್ದು ಅಂತೇಳಿ ನೀವು ಎಲ್ಲ ಸಮಾಜ ಸೇವೆ ಮಾಡಬೇಕು ಅಂತ ಬಂದಿರೋರು ದಯವಿಟ್ಟು ತಾವು ಸಹಕಾರ ಕೊಡಬೇಕು ಅಂತ ಎಲ್ಲ ನಮ್ಮ ಎಂಪ್ಲಾಯೀಸ್ಗೆ ರಿಕ್ವೆಸ್ಟ್ ಮಾಡ್ತಾರೆ ನನಗೆ ಈಗ ಹತ್ತನೇ ತಾರೀಕು ಮೇಯ್ನ್ ರೈಲ್ ಇದೆ ಆಮೇಲೆ ಮೆಟ್ರೋಗೂ ಬರ್ತೀವಿ ಅಂತ ನನಗೆ ಮೆಸೇಜ್ ಬಂದಿದೆ ಅದಕ್ಕೆ ನಾನು ಪ್ರೀ ಇನ್ಸ್ಪೆಕ್ಷನ್ಗೆ ಹೋಗ್ತಾಯಿದ್ದೀನಿ ಏನು ಎಂತ ಅಂತಂದಬೇಕೆಂದ್ರೆ ಎಲ್ಲೋ ಲೈನನ್ನು ಇನಾಗ್ಲೇಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ನಾವು ಹಿಂದೆ ಅವ್ರಿಗೆ ಹೇಳಿದ್ದು ನಾವು ಚೀಫ್ ಮಿನಿಸ್ಟರ್ ಕೂಡ ಅವ್ರಿಗೆ ಬರೆದಿದ್ರು ಸೊ ನಾವು ಪಾರ್ಟಿಸಿಪೇಟ್ ಮಾಡಬೇಕಾಗ್ತದೆ ಹಾಂ ನಮ್ಮ ಮೆಟ್ರೋ ಕೆಲಸ ನಾವು ಮಾಡಬೇಕಾಗ್ತದೆ ಬೇರೆ ಬೇರೆ ಪ್ರೋಗ್ರಾಮ್ನ ಅಫಿಷಿಯಲಾಗಿ ಅವ್ರಿಗೆ ನಮಗೆ ತಿಳಿಸಿಲ್ಲ ಬಟ್ ಬರೋದು ಹೇಳಿದ್ದಾರೆ ಬಟ್ ಟೈಮ್ ಟು ಟೈಮ್ ಪ್ರೋಗ್ರಾಮ್ಸ್ ಬೇರೆ ಬೇರೆ ಪ್ರೋಗ್ರಾಮ್ಸು ಇದೆ ರೆಗ್ಯುಲರ್ ರೈಲ್ವೆ ಇದೆ ಅವ್ರ ಪಾರ್ಟಿ ಪ್ರೋಗ್ರಾಮು ಇದೆ ನಮ್ಮ ಪ್ರೋಗ್ರಾಮು ಇದೆ ಎಲ್ಲ ಇದೆ ಅದರ ವಿಸಿಟ್